ಹರೇ ಶ್ರೀನಿವಾಸ. ಇದೊಂದು ವಾದಿರಾಜರ ಸ್ತುತಿ. ಈ ಈ ರಚನೆಯಲ್ಲಿ ನೀವು ವಾದಿರಾಜ ಚರಿತ್ರೆಯನ್ನು ಕೇಳ್ಬೋದು ಮತ್ತು ಸಂಕ್ಷಿಪ್ತವಾಗಿ ಅದರ ವಿವರವನ್ನು ಒಂದು ಹಾಡಿನ ರೂಪದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇದು ಬಹಳ ಚೆನ್ನಾಗಿದೆ, ಎಲ್ಲರೂ ಕೇಳಿ ಆನಂದಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಮತ್ತು ಎಲ್ಲರೂ ಈ ಹಾಡನ್ನ ಕೇಳಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹರೇ ಶ್ರೀನಿವಾಸ. ಹ್ಮ್ ಜಯ ಜಯವೆನ್ನಿ ವಾದಿರಾಜ, ಭಯ ಪರಿಹರಿಪ ವಾದಿರಾಜ, ಹೂವಿನ ಕೆರೆಯಲ್ಲಿ ವಾದಿರಾಜ, ಜನಿಸಿ ಬಂದೆಯೋ ವಾದಿರಾಜ, ತಂದೆ ರಾಮಾಚಾರ್ಯ ವಾದಿರಾಜ, ತಾಯಿ ಸರಸ್ವತಿ ದೇವಿ ವಾದಿರಾಜ, ವಾಗೀಶರ ಬಳಿ ವಾದಿರಾಜ, ಪುತ್ರಾರ್ಥಿಯಾಗಿ ವಾದಿರಾಜ, ಭೂವರಹನದಯ ವಾದಿರಾಜ, ಪುತ್ರ ಹುಟ್ಟಿದನು ವಾದಿರಾಜ, ಮನೆಯಲು ಜನಿಸಲು ನಿಮಗೆ ವಾದಿರಾಜ, ಹೊರಗೆ ಜನಿಸಲು ನಮಗೆ ವಾದಿರಾಜ, ಶಾರ್ವರಿ ಸಂವತ್ಸರ ವಾದಿರಾಜ, ಮಾಘ ಶುದ್ಧ ದ್ವಾದಶಿ ವಾದಿರಾಜ, ಬಯಲು ಗದ್ದೆಯಲ್ಲಿ ವಾದಿರಾಜ, ಬಾಲಕ ಜನಿಸಲು ವಾದಿರಾಜ, ಬಂಗಾರದ ಹರಿವಾಣದಿ ವಾದಿರಾಜ, ಗುರಿ ಗುರುಗಳಿಗೊಪ್ಪಿಸಲು ವಾದಿರಾಜ, ಕಮಲದಂತ ಮುಖ ವಾದಿರಾಜ, ಭೂವರಹನೆಂದು ನಾಮಕರಣ ವಾದಿರಾಜ, ವಾಗೀಶರ ಬಳಿ ವಾದಿರಾಜ, ಉಪನಯನ ಸಂಸ್ಕಾರ ವಾದಿರಾಜ, ವಿದ್ಯಾನಿಧಿ ತೀರ್ಥದಲ್ಲಿ ವಾದಿರಾಜ, ಶಿಷ್ಯತ್ವ ವಹಿಸಿ ವಾದಿರಾಜ, ಸ್ತೋತ್ರ ಪಾಠ ಅಮರಕೋಶ ವಾದಿರಾಜ, ಲಘು ಸಿದ್ಧಾಂತ ಕೌ ಕೌಮುದಿ ವಾದಿರಾಜ, ಭೂವರಹನಿಗೆ ವಾದಿರಾಜ, ಸನ್ಯಾಸವಿತ್ತರು ವಾದಿರಾಜ, ವಾದಿರಾಜ ತೀರ್ಥರೆಂದು ವಾದಿರಾಜ, ಆಶ್ರಮ ನಾಮವೂ ವಾದಿರಾಜ, ಜಹಗೀರುದಾರನ ಮನೆಯಲ್ಲಿ ವಾದಿರಾಜ, ಅಳಿಯನು ಮೃತನಾಗೆ ವಾದಿರಾಜ, ಲಕ್ಷ್ಮೀ ಶೋಭನ ಹಾಡಿ ವಾದಿರಾಜ, ಅಳಿಯನ ಬದುಕಿಸಿ ವಾದಿರಾಜ, ತಿರುಪತಿ ಯಾತ್ರೆಗೆ ವಾದಿರಾಜ, ಮೊಣಕಾಲಲ್ಲಿ ಹತ್ತಲು ವಾದಿರಾಜ, ಶ್ರೀನಿವಾಸ ದೇವರಿಗೆ ವಾದಿರಾಜ, ಸಾಲಿಗ್ರಾಮ ಸರವಿತ್ತು ವಾದಿರಾಜ, ದೈವಜ್ಞ ಬ್ರಾಹ್ಮಣನೊಬ್ಬ ವಾದಿರಾಜ, ಗಣಪತಿ ವಿಗ್ರಹವ ವಾದಿರಾಜ, ಹಯಗ್ರೀವ ದೇವರಾಗೆ ವಾದಿರಾಜ, ವಾದಿರಾಜರಿಗಿತ್ತನೂ ವಾದಿರಾಜ, ಧರ್ಮಸ್ಥಳಕ್ಕೆ ಬಂದು ವಾದಿರಾಜ, ಮಂಜುನಾಥನ ಪ್ರತಿಷ್ಠಿಸಿ ವಾದಿರಾಜ, ಪಂಡರಪುರದಲ್ಲಿ ವಾದಿರಾಜ, ಧನಿಕ ತೋಟಗಾರ ವಾದಿರಾಜ, ಹೊಲದಲ್ಲಿ ಮೇಯಲು ವಾದಿರಾಜ, ಬಿಳಿಯ ಕುದುರೆ ಬರೆ ವಾದಿರಾಜ, ದೂರನು ಕೊಡಲು ವಾದಿರಾಜ, ಸಾರಿ ಬಂದರು ವಾದಿರಾಜ, ಬಂಗಾರದ ಕಡಲೆಯಾಗೆ ವಾದಿರಾಜ, ಭೂಮಿಯ ದಾನವಿತ್ತು ವಾದಿರಾಜ, ವರದಾ ನದಿ ತೀರ ವಾದಿರಾಜ, ಚಾತುರ್ಮಾಸ್ಯಕ್ಕೆ ಕೊಡಲು ವಾದಿರಾಜ, ಬ್ರಾಹ್ಮಣರ ಅಗ್ರಹಾರ ವಾದಿರಾಜ, ಧನಕನಕ ಅಭಿವೃದ್ಧಿ ವಾದಿರಾಜ, ಅರ್ಧರಾತ್ರಿಯಲ್ಲಿ ವಾದಿರಾಜ, ಕಳ್ಳ ಬಂದ ಕನ್ನ ಹಾಕೆ ವಾದಿರಾಜ, ಧ್ಯಾನ ಮಾಡೋ ಗುರುಗಳ ಕಂಡು ವಾದಿರಾಜ, ಹೆದರಿ ಓಡಿದರು ವಾದಿರಾಜ, ದುರ್ಮತ ಖಂಡಿಸಿ ವಾದಿರಾಜ, ಪಾಷಾಂಡ ಮತ ಖಂಡನ ವಾದಿರಾಜ, ಬಾಳೆಹಳ್ಳಿ ಗ್ರಾಮದಿ ವಾದಿರಾಜ, ವೀರ ಜಂಗಮನೊಬ್ಬ ವಾದಿರಾಜ, ವತ್ಸನಾಭಿಯನ್ನ ಕಳಿಸೆ ವಾದಿರಾಜ, ಗುರುಗಳ ಕೊಲ್ಲಲು ವಾದಿರಾಜ, ಆಯುಧ ಸಹಿತ ಬಂದ ವಾದಿರಾಜ, ಸಾಷ್ಟಾಂಗವೆರಗಿದ ವಾದಿರಾಜ, ಹಂಪೆಯ ಅರಸು ವಾದಿರಾಜ, ಕೃಷ್ಣದೇವರಾಯ ವಾದಿರಾಜ, ಪ್ರಸಂಗ ಭರಣ ತೀರ್ಥ ವಾದಿರಾಜ, ಬಿರುದನೆ ಕೊಟ್ಟನು ವಾದಿರಾಜ, ಚಕ್ರ ತೀರ್ಥಕ್ಕೆ ಬರಲು ವಾದಿರಾಜ, ಯಂತ್ರೋದ್ಧಾರಕರ ಕಂಡು ವಾದಿರಾಜ, ವಾಲಿ ಭಂಡಾರದಿ ವಾದಿರಾಜ, ಗುಪ್ತನಿಧಿ ಕಾಣಲು ವಾದಿರಾಜ, ಕೃಷ್ಣದೇವರಾಯನಿಗೊಪ್ಪಿಸಿ ವಾದಿರಾಜ, ರಾಮಚಂದ್ರ ಮೂರ್ತಿ ಕೊಂಡು ವಾದಿರಾಜ, ರತ್ನಾಭಿಷೇಕ ಮಾಡೆ ವಾದಿರಾಜ, ಕಿರೀಟ ಛತ್ರ ಚಾಮರ ನೀಡೆ ವಾದಿರಾಜ, ಪೂನಾ ಪಟ್ಟಣದಿ ವಾದಿರಾಜ, ರುಕ್ಮಿಣೀಶ ವಿಜಯ ಬರೆ ವಾದಿರಾಜ, ಸರ್ವರು ಒಪ್ಪಿದರು ವಾದಿರಾಜ, ಗ್ರಂಥ ಮೆರವಣಿಗೆ ಮಾಡೆ ವಾದಿರಾಜ, ಸ್ವಾದಿ ಕ್ಷೇತ್ರದಿ ವಾದಿರಾಜ, ಭೂ.
ಭೂತರಾಜರಿರೆ ವಾದಿರಾಜ, ಭಾವಿ ರುದ್ರರೇ ವಾದಿರಾಜ, ಕ್ಷೇತ್ರಪಾಲಕರೇ ವಾದಿರಾಜ, ನಾರಾಯಣ ನಾರಾಯಣಾಚಾರ್ಯರೇ ವಾದಿರಾಜ, ಭೂತರಾಜರಾಗಿ ವಾದಿರಾಜ, ತ್ರಿವಿಕ್ರಮ ದೇವರ ವಾದಿರಾಜ, ಬದರಿಯಿಂದ ತರಿಸಿದರು ವಾದಿರಾಜ, ಅಹೋಬಿಲದಲ್ಲಿ ವಾದಿರಾಜ, ದುಷ್ಟರು ಬಂದರೆ ವಾದಿರಾಜ, ನೈವೇದ್ಯದಿ ವಿಷ ಸೆರೆ ವಾದಿರಾಜ, ಸ್ವಾಮಿ ತಮೆದ್ದನು ವಾದಿರಾಜ, ಮಟ್ಟು ಗ್ರಾಮದಿ ಬ್ರಾಹ್ಮಣರಿಗೆ ವಾದಿರಾಜ, ಮುದ್ರಾಧಾರಣೆ ಮಾಡೆ ವಾದಿರಾಜ, ಹಯಗ್ರೀವ ದೇವರಿಗೆ ವಾದಿರಾಜ, ಪೂರಣದಿ ವಿಷ ಬೆರೆಸೆ ವಾದಿರಾಜ, ಗುಳ್ಳ ಬೆಳೆದು ನಿವೇದಿಸಲು ವಾದಿರಾಜ, ವಾದಿರಾಜ ಗುಳ್ಳವೆನೆ ವಾದಿರಾಜ, ಉಡುಪಿಲಿ ಕೃಷ್ಣಗೆ ವಾದಿರಾಜ, ಪರ್ಯಾಯ ವ್ಯವಸ್ಥೆ ಮಾಡಿ ವಾದಿರಾಜ, ಅರಸಪ್ಪ ನಾಯಕನು ವಾದಿರಾಜ, ತ್ರಿವಿಕ್ರಮ ಗುಡಿ ಕಟ್ಟಿಸೆ ವಾದಿರಾಜ, ಶಾರ್ವರಿ ಸಂವತ್ಸರದಿ ವಾದಿರಾಜ, ಫಾಲ್ಗುಣ ಕೃಷ್ಣ ತೃತೀಯ ವಾದಿರಾಜ, ಭಕ್ತರುದ್ಧ ಭಕ್ತರನ್ನುದ್ಧರಿಸೆ ವಾದಿರಾಜ, ಮಧ್ವೇಶ ಕೃಷ್ಣನ ಪಾದ ಸೇರೆ ವಾದಿರಾಜ, ಮಧ್ವೇಶ ಕೃಷ್ಣನ ಪಾದ ಸೇರೆ ವಾದಿರಾಜ, ಮಧ್ವೇಶ ಕೃಷ್ಣನ ಪಾದ ಸೇರೆ ವಾದಿರಾಜ. ಹರೇ ಶ್ರೀ.